ಬೇಕೇ ಬೇಕು ಹೋರಾಟ, ಎಲ್ಲೋ ತನಕ ಹೋರಾಟ, ಎಲ್ಲೇ ತನಕ ಹೋರಾಟ, ಎಲ್ಲೋ ತನಕ ಹೋರಾಟ, ಎಲ್ಲೇ ತನಕ. ದೇವರ್ಸಿ ಅವನು ಇನ್ನೂರು ಕೋಟಿಗೆ ಸರ್ಕಾರ ಭೂಮಿಯನ್ನ ಎ ಸಿ ಟಿ ಸಿಗಳ ಹತ್ರ ಅಂದ್ರೆ ನಕಲಿ ದಾಖಲೆಯನ್ನು ಸೃಷ್ಟಿಸಿಕೊಂಡು ಇವತ್ತು ಅವರು ಕಬಳಿಸಿದ್ದಾರೆ. ಚಿತ್ತೂರು ಎಂ ಎಲ್ ಎ ಈಗ ಸುಮಾರು ಇನ್ನೂರು ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂಥ ಖಾಸಗಿ ಬಿಲ್ಡರ್ಸ್ರವರು, ಆದರ್ಶ ಬಿಲ್ಡರ್ಸ್ ಅವರು ಒತ್ತುವರಿ ಮಾಡಿ ಅಲ್ಲಿರುವಂಥ ಸ್ಮಶಾನವನ್ನು ಮತ್ತು ದೇವಸ್ಥಾನವನ್ನು ಧ್ವಂಸ ಮಾಡಿ ರಾಜಾರೋಷವಾಗಿ ಇನ್ನೂರು ಕೋಟಿ ಪ್ರಾಪರ್ಟಿಯನ್ನು ಅವರು ಕಬಳಿಸ್ಕೊಂಡಿದ್ದಾರೆ.
ಭೋಗನಹಳ್ಳಿಯಲ್ಲಿ ರಾತ್ರೋರಾತ್ರಿ ದೇವಸ್ಥಾನವನ್ನು ಧ್ವಂಸಗೊಳಿಸಿ ಸ್ಮಶಾನಕ್ಕಾಗಿ ಮೀಸಲಿಟ್ಟ ಜಾಗವನ್ನು ಕಬಳಿಸಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಕೆಆರ್ಪುರ ತಾಲೂಕು ಕಚೇರಿ ಬಳಿ ಪ್ರತಿಭಟನೆ ನಡೆಸಿತು.
ಎಲ್ಲಿಯ ತನಕ ಹೋರಾಟ, ಎಲ್ಲ ತನಕ ಹೋರಾಟ. ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಹೋರಾಟಕ್ಕೆ.
ಬೆಂಗಳೂರು ಪೂರ್ವ ತಾಲೂಕು ವರ್ತೂರು ಹೋಬಳಿ ಭೋಗನಹಳ್ಳಿಯಲ್ಲಿ ಸುಮಾರು ಇನ್ನೂರು ಕೋಟಿ ಬೆಲೆ ಬಾಳುವ ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ಜಾಗದಲ್ಲಿ ಅಂಗಾಳ ಪರಮೇಶ್ವರಿ ದೇವಸ್ಥಾನವಿತ್ತು ಹಾಗೂ ಸ್ಮಶಾನಕ್ಕಾಗಿ ಮೀಸಲಿಡಲಾಗಿದ್ದ ಈ ಭೂಮಿಯನ್ನು ಪ್ರಭಾವಿ ವ್ಯಕ್ತಿಗಳು ಅಧಿಕಾರಿಗಳನ್ನು ದುರುಪಯೋಗಪಡಿಸಿಕೊಂಡು ನಕಲಿ ದಾಖಲೆ ಸೃಷ್ಟಿಸಿಕೊಂಡು ರಾತ್ರೋರಾತ್ರಿ ದೇವಸ್ಥಾನವನ್ನು ಧ್ವಂಸಗೊಳಿಸಿ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುತ್ತಾರೆ. ತಪ್ಪಿತಸ್ಥರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸೋರಹುಣಸೆ ವೆಂಕಟೇಶ್ ನೇತೃತ್ವದಲ್ಲಿ ಪ್ರತಿಭಟಿಸಲಾಯಿತು. ತಾಲೂಕು ಕಚೇರಿಯ ವಿಶೇಷ ಅಧಿಕಾರಿಗಳಲ್ಲಿ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಭೋಗನಹಳ್ಳಿ ಸುರೇಶ್, ಸತ್ಯವತಿ ಹಾಗೂ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ನಾವು ಹಿಂದೆ ಮೀಸಲಿಟ್ಟ ಒಂದು ಸ್ಮಶಾನ ಭೂಮಿಯನ್ನು ಯಾರೋ ಪ್ರಭಾವಿಗಳು ಒತ್ತಡ ಇದು ಒತ್ತುವರಿ ಮಾಡಿದ್ದಾರೆ ಅಂತೇಳಿ ಒಂದು ಶಾಂತ ರೀತಿಯಿಂದ ಮನವಿ ಮಾಡಿದಿರಿ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಕಳಿಸ್ತಾ ಈ ಬಗ್ಗೆ ಸೂಕ್ತ ಕ್ರಮ ವಹಿಸಲು ಮಾನ್ಯ ತಹಸೀಲ್ದಾರ್ ಅವರ ಗಮನಕ್ಕೆ ತರ್ತೀವಿ ಅಂತೇಳಿ ನೀವು ಶಾಂತ ರೀತಿಯಿಂದ ಒಂದು ಚಳವಳಿ ಮಾಡೋದಕ್ಕೆ ಧನ್ಯವಾದ.
ಸರ್, ಇವತ್ತು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ವತಿಯಿಂದ ಇವತ್ತು ನಾವು ಕೆ ಆರ್ ಪುರಂ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ತಮಟೆ ಚಳುವಳಿ ಮುಖಾಂತರ ನಾವೊಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನಂದರೆ, ಸರ್ವೆ ನಂಬರ್ ಮೂವತ್ತ್ಮೂರು ಬಾರ್ ಒಂದು ವರ್ತೂರು ಹೋಬಳಿ ಬೋಗನಹಳ್ಳಿ ಗ್ರಾಮದಲ್ಲಿ ಇರುವಂಥ ಸರ್ಕಾರಿ ಭೂಮಿ ಸುಮಾರು ಇನ್ನೂರು ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂಥ ಖಾಸಗಿ ಬಿಲ್ಡರ್ಸ್ರವರು, ಆದರ್ಶ ಬಿಲ್ಡರ್ಸ್ ಅವರು ಒತ್ತುವರಿ ಮಾಡಿ ಅಲ್ಲಿರುವಂಥ ಸ್ಮಶಾನವನ್ನು ಮತ್ತು ದೇವಸ್ಥಾನವನ್ನು ಧ್ವಂಸ ಮಾಡಿ ರಾಜಾರೋಷವಾಗಿ ಇನ್ನೂರು ಕೋಟಿ ಪ್ರಾಪರ್ಟಿಯನ್ನು ಅವರು ಕಬಳಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮತ್ತು ಬೆಳ್ಳಂದೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕೂಡ ಅವ್ರ ಜೊತೆಲಿ ಶಾಮೀಲಾಗಿರೋದ್ರಿಂದ ಅವ್ರ ವಿರುದ್ಧ ಮತ್ತು ಕೆಲವು ಕಿಡಿಗೇಡಿಗಳ ವಿರುದ್ಧ ಮತ್ತು ಆದರ್ಶ ಬಿಲ್ಡರ್ಸ್ನ ಮಾಲೀಕರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟು ದೂರು ಕೂಡ ದಾಖಲಾಗಿದೆ, ಕೇಸ್ ರಿಜಿಸ್ಟರ್ ಆಗಿದೆ. ನಾವು ಅವ್ರಿಗೆ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಇಲಾಖೆ ಅವರು ಅವ್ರಿಗೆ ಏನು ಮಾಡಿದ್ದಾರೆ, ಆರ್ಡಿನರಿ ಒಂದು ಕಂಪ್ಲೇಂಟನ್ನು ಸೆಕ್ಷನ್ಗಳನ್ನು ವೀಕ್ ಮಾಡಿ ಅವ್ರಿಗೆ ಬೇಲ್ ಬರುವಂಥ ಸೆಕ್ಷನ್ಗಳು ವೀಕ್ ಮಾಡಿ ಬೇಲ್ ಬರುವಂಥ ಒಂದು ಸೆಕ್ಷನ್ಗಳನ್ನು ಹಾಕಿದ್ರು. ಅದಕ್ಕೆ ಮಾನ್ಯ ಪೊಲೀಸ್ ಆಯುಕ್ತರ ಗಮನಕ್ಕೆ ತಂದು ಇನ್ನೂರು ಕೋಟಿ ಪ್ರಾಪರ್ಟಿ ಉಳಿಸ್ಬೇಕು, ದಲಿತರಿಗಂಡ ಇಟ್ಟಿರುವಂಥ ಸರ್ಕಾರಿ ಭೂಮಿ ಸ್ಮಶಾನ ಉಳಿಬೇಕಂತೇಳಿ ನಾವು ಇವತ್ತು ಒಂದು ತಮಟೆ ಚಳುವಳಿ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವ್ರ ಗಮನಕ್ಕೆ ತಂದಿದ್ದೀವಿ. ಈಗ ಮನವಿಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಬಹಳ ದೊಡ್ಡ ಮಟ್ಟಕ್ಕೆ ಇಲ್ಲೇ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಮಾನ್ಯ ಡಿ ಸಿ ಸಾಹೇಬರು, ಜಿಲ್ಲಾಧಿಕಾರಿಗಳು ಆರ್ಡರ್ ಮಾಡಿದ್ದಾರೆ. ಆರ್ಡರ್ ಕಾಪಿ ಕೂಡ ನಮ್ಮ ಹತ್ರ ಇದೆ. ಏನಂತ, ಈ ಒಂದು ಸರ್ವೆ ನಂಬರ್ ಮೂವತ್ತ್ಮೂರು ಬಾರ್ ಒಂದು, ಒಂದು ಎಕರೆ ಮೂವತ್ತೊಂಬತ್ತು ಗುಂಟೆ ಇದು ಸರ್ಕಾರಿ ಭೂಮಿ, ಸ್ಮಶಾನ ಮತ್ತು ಅಂಗಳ ಪರಮೇಶ್ವರ ದೇವಸ್ಥಾನಕ್ಕಂತಲೇ ಮೀಸಲಾಗಿದೆ. ಆರ್ಡರ್ ಮಾಡಿದ್ದಾರೆ. ಈಗ ಇವತ್ತು ಆರ್ಡ್ರೇ ಲೆಕ್ಕಕ್ಕಿಲ್ಲ, ತಹಶೀಲ್ದಾರ್ಗಳು ಶಾಮೀಲಾಗಿದ್ದಾರೆ. ಮತ್ತು ಅಲ್ಲಿರುವಂಥ ವಿ ಎ, ಅವನ್ಯಾರ ವಿ ಎ ಏನಪ್ಪ ಸುರೇಶ್ ಅವನ ಹೆಸರು, ವಿ ಎ ಹೆಸರೇನು, ಚವನ್ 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 ಮತ್ತು ಇನ್ನು ಕೆಲವು ಬಿ ಬಿ ಎಂ ಪಿ ಅಧಿಕಾರಿಗಳೆಲ್ಲರೂ ಸೇರಿಕೊಂಡು ಅವರ ಕೊಡುವಂಥ ಹಣಗೆ ಶಾಮೀಲಾಗಿ ಇವತ್ತು ಇನ್ನೂರು ಕೋಟಿ ಪ್ರಾಪರ್ಟಿ ಅದು ದಲಿತರಿಗಿಟ್ಟಿರೋ ಸ್ಮಶಾನನೇ ಕಬಳಿಸ್ತದೆ. ಅಂದ್ರೆ ನಿಜವಾಗ್ಲೂ ಇದು ಬಹಳ ನೋವಿನ ಸಂಗತಿ. ಇವತ್ತು ಈ ಬೆಂಗಳೂರು ಪೂರ್ವ ತಾಲೂಕಲ್ಲಿ ಬಹಳ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ. ಎಪ್ಪತ್ತೈದು ವರ್ಷ ಅದು ಕೂಡ ಇವತ್ತು ದಲಿತರ ಮೇಲೆ ಶೋಷಣೆ ನಡೀತಾ ಇದೆ, ನಮ್ಮ ಹೆಣ್ಮಕ್ಳು ಅಲ್ಲೇ ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ. ಇವತ್ತು ಯಾರು ಕೂಡ ಮೀಸಲು ಕ್ಷೇತ್ರದಲ್ಲಿ ದಲಿತರಿಗೆ ರಕ್ಷಣೆನೇ ಇಲ್ಲ. ಇವತ್ತು ಅಷ್ಟೋ ಇಷ್ಟೋ ಇವತ್ತು ಸಂಘಟನೆಗಳು ಇವತ್ತು ಈ ಬಡವ್ರ ಪರವಾಗಿ, ಈ ಮಹಿಳೆಯರ ಪರವಾಗಿ ಧ್ವನಿಯನ್ನು ಎತ್ತಂಥ ಕೆಲಸಗಳು ಸಂಘ ಸಂಸ್ಥೆಯವ್ರು ಬಿಟ್ಟರೆ ಯಾವ ರಾಜಕೀಯ ಪಕ್ಷಗಳು ಕೂಡ ಇವತ್ತು ಮಾಡ್ತಾ ಇಲ್ಲ. ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಒಬ್ಬರ ಮೇಲೆ ಒಬ್ಬರು ಸುಳ್ಳು ಆರೋಪಗಳು ಮಾಡ್ಕೊಂಡು ಇವತ್ತು ಕಾಲ ತಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಕೂಡಲೇ ಏನು ತಹಶೀಲ್ದಾರ್ ಅವರು ಸ್ಥಳ ಪರಿಶೀಲನೆ ಮಾಡಿ, ಸರ್ವೆ ಮಾಡಿ, ಬೌಂಡ್ರಿ ಫಿಕ್ಸ್ ಮಾಡಲಿ. ಆ ಭೂಮಿ ನಮ್ಮದೇ, ನಮ್ಮ ಗ್ರಾಮಕ್ಕೆ ಸೇರೋದು, ಬೋಗನಹಳ್ಳಿ ಗ್ರಾಮಸ್ಥರಿಗೆ ಸೇರಿರೋದು. ಆ ದೇವಸ್ಥಾನವನ್ನು ಕೂಡ ಮತ್ತೆ ಸರ್ಕಾರನೇ ಕಟ್ಕೊಡ್ಬೇಕು. ಇಲ್ಲಾಂದ್ರೆ ನಾವೇ ಚಂದ ವಸೂಲಿ ಮಾಡ್ಕೊಂಡು ದೇವಸ್ಥಾನ ಕಟ್ಕೊಂಡು ಅಲ್ಲೇ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಸರ್ಕಾರ ನೋಡೋಣ ಎಷ್ಟು ದಿವಸ ಆಗುತ್ತೆ. ಇಲ್ಲ ಸಹಾಯ ಈ ನಾವು ಏನಾದರೂ ಅದಕ್ಕಾಗಿ ಹೋರಾಟ ಮಾಡಿ ಯಾರಾದರೂ ಮೃತಪಟ್ಟರೆ ಅದಕ್ಕೆ ಕಾರಣ ತಾಲೂಕು ದಂಡಾಧಿಕಾರಿಗಳೇ ಆಗಿರ್ತಾರೆ ಅನ್ನೋ ಮಾತನ್ನ ಹೇಳ್ತಾ ಇವತ್ತು
ಇಲ್ಲಿ ಮಶಾನದಲ್ಲಿ ಒಂದು ದೇವಸ್ಥಾನ ಚಿಕ್ಕದಾಗಿ ಮಾಡಿದ್ರು. ಏನಕ್ಕಂದರೆ ಆವಾಗ ಸತ್ತೋಗಿರೋನೆಲ್ಲ ಎತ್ಕೊಂಡೋಗಿ ಉಣ್ಣ ಅಲ್ಲಿ ಪೂಜೆ ಮಾಡಿ ಎತ್ಕೊಂಡೋಗಿ ಉಣ್ತಾಯಿದ್ರು. ಅದಕ್ಕೆ ಚಿಕ್ಕದಾಗಿ ದೊಡ್ಡದು ಮಾಡಿದ್ದಕ್ಕೆ ಆದರ್ಶ ಡೆವಲಪರು ರಾತ್ರಿ ರಾತ್ರಿನೇ ರಾತ್ರಿ ಹನ್ನೆರಡುವರೆಯಲ್ಲಿ ನಾನು ಸ್ಟೇಷನಲ್ಲಿ ಮಡಗಿ ಕರ್ ಹೊಡೆದು ಅದನ್ನ ಧ್ವಂಸ ಮಾಡಿದ್ದಾರೆ. ಯಾಕೆ ಇವಾಗ ತಹಸೀಲ್ದಾರ್ಗೆ ಹೇಳಿದರೆ ಏನಂತ ಇದ್ದಾರೆ, ಆಯಿತು ಅದು ಮಾತಾಡೋಣ ಅಂತ ರವಿ ಸರ್ ಹೋಗೇ ಬಿಟ್ರು ಇಲ್ಲಿಂದ. ನೆಕ್ಸ್ಟ್ ಇವಾಗ ಬಂದಿದ್ದೀರ ನೀವು ತಹಸೀಲ್ದಾರ್ ಅವರು, ದಯವಿಟ್ಟು ಇದಕ್ಕೆ ನ್ಯಾಯ ಕೊಡ್ಬೇಕಂತ ಕೇಳ್ಕೊತೀನಿ.
ಅಷ್ಟು.
ವೇದಿಕೆಯಿಂದ ಸತ್ಯವತಿ ಮಹಿಳಾ ಅಧ್ಯಕ್ಷರು ಮಾತಾಡೋದು. ಅಲ್ಲ ರೀ, ನಾಚಿಕೆ ಆಗೋದ್ವ ಬಿಲ್ಡರ್ಸ್ಗಳಿಗೆ? ಅಲ್ಲಿ ಇಲ್ಲಿ ಕೈ ಕಡೆ ಕಡೆ ಕಡೆಯಲ್ಲಿ ಮಶಾಣದಲ್ಲೇ ಕೈ ಇಟ್ಬಿಟ್ಟಿದ್ರಲ್ಲ, ಏನು ಗತಿ ಇಲ್ವೇನ್ರಿ ನಿಮಗೆ? ಬನ್ರಿ, ನಮ್ಮ ಮನೇಲಿ ಕುಂಡಿಸ್ಕೊಂಡು ಊಟ ಹಾಕ್ತೀನಿ. ನಾಚಿಕೆ ಆಗೋದಿಲ್ಲ ನಿಮಗೆ? ಮನುಷ್ಯ ಹಿಂದೂ ದೇವಸ್ಥಾನ ಹೊಡೆದಾಕೋದು, ಕಡೆಗೆ ಮಶಾಣ ಸತ್ತೋದ್ರೆ ಎತ್ಕೊಂಡೋಗಿ ಅಲ್ಲಿ ಹಾಕ್ತಾರೆ, ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾರ. ಅದನ್ನು ನೀವು ಬಿಡಲ್ಲ ಅಂದರೆ ಇನ್ನು ಹೆಂಗೆ ನಿಮಗೆ? ಏನು ಕೊಡಬೇಕು ನಿಮಗೆ? ಎಷ್ಟು ದಾಹ, ಏನು ಹಣದ ಮೋಹ ನಿಮಗೆ ಹೇಳಿ? ಇದಕ್ಕೆ ಸರ್ಕಾರದಲ್ಲಿ ಒಳ್ಳೆ ವ್ಯಕ್ತಿಗಳಿಗೆ ನಾಚಿಕೆ ಆಗೋದಿಲ್ಲ. ಇದಕ್ಕೆ ಸಪೋರ್ಟ್ ಮಾಡ್ಕೊಂಡು ಕೂತಿದ್ದೀರಲ್ಲ. ಸತ್ರೆ ಮಣ್ಣಿಗೆ ಹೋಗೋರು, ನೀವು ಸತ್ರು ಮಣ್ಣಿಗೆ ಹೋಗೋದು. ನಿಮ್ಮ ತಗೊಂಡು ಅರಮನೆಯಲ್ಲಿ ಇಡಲ್ಲ. ಆ ಜಾಗನೇ ಕಬಳಿಸ್ತೀರ. ಎಂಥ ಶಡ್ರು ನೀವು! ನಾಚಿಕೆ ಆಗ್ಬೇಕು ಆದರ್ಶ ಬಿಲ್ಡರ್ಗೆ. ನಾಚಿಕೆ, ಒಬ್ಬೊಬ್ರಿಗೂ ನಾಚಿಕೆ ಆಗ್ಬೇಕ್ರಿ. ನೋಡಿ, ನಮ್ಮ ಅಧ್ಯಕ್ಷರು ಎತ್ಕೊಂಡಿದ್ದಾರೆ ಈ ವಿಷಯನ ಕೈಯಲ್ಲಿ. ಯಾವ ಅದೇ ಖಂಡಿತ ಜಯ ನಮ್ಗೇನೆ, ಗೆಲುವು ನಮ್ಗೇನೆ ಇದು.